ನೀವು ಅದನ್ನ ಬೇಕ್ ಮಾಡಬಹುದು, ಬೇಯಿಸಬಹುದು, ಮ್ಯಾಶ್ ಮಾಡಬಹುದು, ಫ್ರೈ ಮಾಡಬಹುದು ಅಥವಾ ಹುರಿಯಬಹುದು. ಆಲೂಗಡ್ಡೆ ಬಹುಮುಖ ಮತ್ತು ಎಲ್ಲರಿಗೂ ಬಹಳ ಇಷ್ಟವಾಗುವ ತರಕಾರಿ. ಇದನ್ನು ಮೊದಲು ಸುಮಾರು 10,000 ವರ್ಷಗಳ ಹಿಂದೆ ಬಳಸಲಾಯಿತು ಮತ್ತು ಇಂದು ಇದು ವಿಶ್ವದ ಪ್ರಮುಖ ಬೆಳೆಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ 350 ಮಿಲಿಯನ್ ಟನ್ಗಳಿಗೂ ಹೆಚ್ಚು ಆಲೂಗಡ್ಡೆ ಉತ್ಪಾದಿಸಲಾಗುತ್ತದೆ. ಆದರೂ ಈ ಆಲೂಗಡ್ಡೆಯ ಬಗ್ಗೆ ನಮಗೆ ತುಂಬಾ ಕಡಿಮೆ ತಿಳಿದಿದೆ. ಅದು ಹೇಗೆ ಹುಟ್ಟಿಕೊಂಡಿತು ಅಂತ ನಮಗೆ ಇಲ್ಲಿಯವರೆಗೆ ತಿಳಿದಿರಲಿಲ್ಲ. ಇದೀಗ ಹೊಸ ಅಧ್ಯಯನವೊಂದು ಹೊರಬಿದ್ದಿದೆ. ವಿಜ್ಞಾನಿಗಳು ಆಲೂಗಡ್ಡೆ ಟೊಮೆಟೊದಿಂದ ಬಂದಿತು ಅಂತ ಹೇಳ್ತಾರೆ. ಎಸ್, ಹೌದು, ಆಲೂಗಡ್ಡೆ 9 ಮಿಲಿಯನ್ ವರ್ಷಗಳ ಹಿಂದೆ ಟೊಮೆಟೊದಿಂದ ವಿಕಸನಗೊಂಡಿದೆಯಂತೆ. ಅದು ಹೇಗೆ ಸಾಧ್ಯ? ನೋಡೋಣ ಬನ್ನಿ. ವಿಕಸನೀಯ ಜೀವಶಾಸ್ತ್ರಜ್ಞರು ಮತ್ತು ಜೀನೋಮಿಕ್ ವಿಜ್ಞಾನಿಗಳ ತಂಡವು ಈ ಪಿಷ್ಟಯುಕ್ತ ಆಹಾರದ ಮೂಲ ಟೊಮೆಟೊ ಅಂತ ಕಂಡುಕೊಂಡಿದ್ದಾರೆ. ಸಂಶೋಧಕರು ತಾವು ಬೆಳೆಸಿದ ಮತ್ತು ಕಾಡು ಆಲೂಗಡ್ಡೆ ಜಾತಿಗಳ 450 ಜೀನೋಮ್ಗಳನ್ನು ವಿಶ್ಲೇಷಿಸಿದರು ಮತ್ತು ಜೀನ್ಗಳು ಪ್ರಾಚೀನ ಕಾಡು ಟೊಮೆಟೊ ಸಸ್ಯದ ಪೂರ್ವಜವು 9 ಮಿಲಿಯನ್ ವರ್ಷಗಳ ಹಿಂದೆ etuberosum ಎಂಬ ಆಲೂಗಡ್ಡೆ ತರಹದ ಸಸ್ಯದೊಂದಿಗೆ ನೈಸರ್ಗಿಕವಾಗಿ ಸಂತಾನೋತ್ಪತ್ತಿ ಮಾಡಿದೆ ಅಂತ ಕಂಡುಕೊಳ್ಳಲಾಗಿದೆ. ಅಥವಾ ಎರಡೂ ಸಸ್ಯಗಳು ಮೂಲತಃ ಸುಮಾರು 14 ಮಿಲಿಯನ್ ವರ್ಷಗಳ ಹಿಂದೆ ಸಾಮಾನ್ಯ ಪೂರ್ವಜ ಸಸ್ಯದಿಂದ ಬೇರ್ಪಟ್ಟಿದ್ದರಿಂದ ಅಂತರ್ ಸಂಪರ್ಕವಾಗಿದೆ ಅಂತ ಸೆಲ್ ಎಂಬ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನವೊಂದು ತಿಳಿಸಿದೆ. ವಿಜ್ಞಾನಿಗಳು ಸುದೀರ್ಘ ಸಂಶೋಧನೆ ಮಾಡಿ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ಮೊದಲನೆಯದಾಗಿ, ಆಧುನಿಕ ಆಲೂಗಡ್ಡೆ ಸಸ್ಯಗಳು ಟ್ಯೂಬರಸ್ ಅನ್ನ ಹೋಲ್ತವೆ. ಆದರೆ ಒಂದು ಪ್ರಮುಖ ವ್ಯತ್ಯಾಸ ಅಂದ್ರೆ ಗಡ್ಡೆಗಳು. ಇವು ಕಾಂಡದ ದಪ್ಪನಾದ ಭೂಗತ ಭಾಗಗಳಾಗಿವೆ. ಅವುಗಳು ಸಸ್ಯಗಳ ಪೋಷಕಾಂಶ ಸಂಗ್ರಹಣಾ ಅಂಗಗಳು. ಟ್ಯೂಬರಸ್ ಸಸ್ಯಗಳು ಗಡ್ಡೆಗಳನ್ನು ಹೊಂದಿರುವುದಿಲ್ಲ, ಆದರೆ ನಾವು ಸೇವಿಸುವ ಆಲೂಗಡ್ಡೆ ಅಂತಹ ಗಡ್ಡೆಯೇ ಆಗಿದೆ. ವಿಜ್ಞಾನಿಗಳು ತಿಳಿದುಕೊಂಡಿರುವ ಎರಡನೇ ಅಂಶ ಏನಂದ್ರೆ, ಆಲೂಗಡ್ಡೆ ತಳೀಯವಾಗಿ ಟೊಮೆಟೊಗೆ ಸಂಬಂಧಿಸಿದೆಯಾದರೂ ಅವು ನೋಡಲು ಒಂದೇ ರೀತಿ ಕಾಣೋದಿಲ್ಲ. ಹಾಗಾದ್ರೆ ಆಲೂಗಡ್ಡೆ ಒಂದು ಸಸ್ಯವನ್ನ ಹೋಲುತ್ತದೆ, ಆದರೆ ಇನ್ನೊಂದು ಸಸ್ಯದೊಂದಿಗೆ ತನ್ನ ಜೀನ್ಗಳನ್ನು ಹಂಚಿಕೊಳ್ಳುವುದು ಯಾಕೆ? ಈ ನಿಗೂಢತೆಯನ್ನ ಬಿಡಿಸಲು ವಿಜ್ಞಾನಿಗಳು ಆಲೂಗಡ್ಡೆಯ ಹಲವಾರು ವಂಶಾವಳಿಗಳನ್ನು ವಿಶ್ಲೇಷಿಸಿದರು ಮತ್ತು ಆಗ ಅವರು ಮಿಶ್ರ ಪೂರ್ವಜರನ್ನ ಕಂಡುಕೊಂಡರು. ಆಲೂಗಡ್ಡೆ ಟ್ಯೂಬರಸ್ ಮತ್ತು ಟೊಮೆಟೊದ ಮಿಶ್ರ ತಳಿ ಅಂತ ಅವರು ಅರಿತುಕೊಂಡ್ರು. ಪ್ರತ್ಯೇಕವಾಗಿ ಆಲೂಗಡ್ಡೆಯ ಪೂರ್ವಜರಲ್ಲಿ ಯಾರೂ ಭೂಗತ ಪೋಷಕಾಂಶ ಸಂಗ್ರಹ ಅಂಗಗಳನ್ನು ರೂಪಿಸಲು ಸಾಧ್ಯವಿಲ್ಲ. ಆದರೆ ಜೊತೆಯಾಗಿ ಅವು ಆಲೂಗಡ್ಡೆ ಸಸ್ಯದ ವಿಶಿಷ್ಟ ಲಕ್ಷಣವಾದ ಗಡ್ಡೆಗೆ ಜನ್ಮ ನೀಡಿದವು. ನೀವು ವಿಕಸನ ಇತಿಹಾಸದ ವೃತ್ತಾಂತಗಳನ್ನು ನೋಡಿದ್ರೆ ಇಂತಹ ಅನೇಕ ಭಿನ್ನ ತಳಿ ಜೋಡಿಗಳನ್ನು ಕಾಣಬಹುದು. ಖಂಡಿತ ವಿಭಿನ್ನ ಬೆಳೆಗಳನ್ನು ಹೆಚ್ಚಾಗಿ ಒಟ್ಟಿಗೆ ಬೆಳೆಸಲಾಗುತ್ತದೆ. ಇದು ಬಲವಾದ ಇಳುವರಿಯಂತಹ ಅನೇಕ ಪ್ರಯೋಜನಗಳೊಂದಿಗೆ ಬರಬಹುದು. ಆದರೆ ಜೀನ್ಗಳನ್ನು ಮಿಶ್ರಣ ಮಾಡುವುದು ಮತ್ತು ಹೊಸ ಸಂಯೋಜನೆಗಳನ್ನು ಮಾಡುವುದು ಅಪಾಯಕಾರಿ.
ಅನೇಕ ಸಸ್ಯಗಳು ಮತ್ತು ಪ್ರಾಣಿಗಳು ತಮ್ಮ ತಳಿಯ ಹೊರಗೆ ಸಂತಾನೋತ್ಪತ್ತಿ ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಅದರ ಪರಿಣಾಮ ಅವುಗಳ ಸಂತತಿಯ ಮೇಲೆ ಬೀರುತ್ತದೆ. ಇದಕ್ಕೆ ಸಾಮಾನ್ಯ ಉದಾಹರಣೆ ಅಂದ್ರೆ ಸಿಂಹಗಳು ಮತ್ತು ಹುಲಿಗಳ ಮರಿಗಳಾದ ಲೈಗರ್ ಮರಿಗಳು. ಅವು ಹೃದಯ ವೈಫಲ್ಯದಂತಹ ಪ್ರಮುಖ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತವೆ. ಆದ್ದರಿಂದ ದಶಕಗಳಿಂದ ಜೀವಶಾಸ್ತ್ರಜ್ಞರು ಸಂಪೂರ್ಣವಾಗಿ ವಿಭಿನ್ನವಾದ ಎರಡೂ ಜಾತಿಗಳ hybridisation ನ ಯಶಸ್ಸು ಅಪರೂಪ ಅಂತ ಪರಿಗಣಿಸಿದ್ದಾರೆ. ಆದರೆ ಆಲೂಗಡ್ಡೆ ಅದನ್ನು ಮೀರಿ ಬೆಳೆದಿದೆ. ಅದು ಭೂಗತವಾಗಿದ್ದರೂ ತನ್ನದೇ ಆದ ಮಾರ್ಗವನ್ನು ಗಡ್ಡೆಗಳೊಂದಿಗೆ ಕೆತ್ತಿ ಯಶಸ್ವಿಯಾಗಿದೆ. ಇದು ಜೀವ ವಿಕಾಸದ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಕ್ರಾಂತಿಗೊಳಿಸಿದೆ ಮತ್ತು ಕೆಚಪ್ ಜೊತೆಗಿನ ಆ ಫ್ರೈಗಳಿಗೆ ಸಂಪೂರ್ಣ ಹೊಸ ಅರ್ಥವನ್ನೇ ನೀಡಿದೆ.